ಗುರಿ ನಮ್ಮ ಗುರಿ, ನಮ್ಮ ಗುರಿ, ನಮ್ಮ ಗುರಿ. ಉನ್ನತ ನೀತಿ ನೈತಿಕತೆ ಸಂಸ್ಕೃತಿ ನಮ್ಮ ಗುರಿ, ನಮ್ಮ ಗುರಿ,
ನಮ್ಮ ಗುರಿ, ನಮ್ಮ ಗುರಿ. ಎರಡು ದಿನಗಳ ಶಿಬಿರ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಸಮ ಸಮಾಜದ ಕನಸು ನಮ್ಮ ಗುರಿ ನಮ್ಮ.
ಎಐಡಿವೈಒ ಯುವಜನ ಸಂಘಟನೆಯಿಂದ ಡಿಸೆಂಬರ್ ಇಪ್ಪತ್ತೇಳು ಇಪ್ಪತ್ತೆಂಟರಂದು ಕೊಪ್ಪಳ ಹಾಗೂ ವಿಜಯನಗರ ಜಿಲ್ಲಾ ಮಟ್ಟದ ಯುವಜನ ಶಿಬಿರ ಎರಡು ದಿನಗಳ ಸಮಾರೋಪ ಕಾರ್ಯಕ್ರಮ ಮಳೆ ಮಲ್ಲೇಶ್ವರ ಬೆಟ್ಟದಲ್ಲಿ ನಡೆಯಿತು. ಶಿಬಿರದ ಸಮಾರೋಪ ಗೋಷ್ಠಿಯಲ್ಲಿ ಎಸ್ಯುಸಿಐ ಮುಖಂಡರು ರಾಮಾಂಜನಪ್ಪ ಆಲ್ದಳ್ಳಿಯವರು ಮಾತನಾಡಿ, ಇಪ್ಪತ್ತೊಂದನೇ ಶತಮಾನದಲ್ಲಿಯೂ ಮರ್ಯಾದಾ ಹತ್ಯೆಗಳಂತಹ ಅಮಾನುಷ ಘಟನೆಗಳು ನಡೆಯುತ್ತಿರುವುದು ಅತ್ಯಂತ ಖಂಡನೀಯ. ಇಂತಹ ಘಟನೆಗಳು ಸಮಾಜದ ಆರೋಗ್ಯಕರ ಬೆಳವಣಿಗೆಯ ಸೂಚಕವಲ್ಲ. ಇತ್ತೀಚಿನ ದಿನಗಳಲ್ಲಿ ದ್ವೇಷ ಭಾಷಣಗಳು ಹೆಚ್ಚುತ್ತಿರುವುದು ಕೂಡ ಆತಂಕಕಾರಿ ಪರಿಸ್ಥಿತಿಯಾಗಿದೆ. ಕೆಪಿಎಸ್ ಮ್ಯಾಗ್ನೆಟ್ ಸ್ಕೂಲ್ ತೆರೆಯುವ ಹೆಸರಲ್ಲಿ ಈಗಿರುವ ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಹುನ್ನಾರ ನಡೆಯುತ್ತಿರುವುದರ ಕುರಿತು ಆಕ್ಷೇಪ ವ್ಯಕ್ತಪಡಿಸಿದರು. ಅನ್ಯಾಯ ಮತ್ತು ಅಸತ್ಯಗಳ ವಿರುದ್ಧ ದನಿ ಎತ್ತಿ ಸಾಮಾಜಿಕ ಬದಲಾವಣೆಯನ್ನು ಬಯಸುವವರೇ ನಿಜವಾದ ಯುವಕರು. ಯೌವನವನ್ನು ಕೇವಲ ವಯಸ್ಸಿನ ಆಧಾರ ಮೇಲೆ ಮಾತ್ರ ಪರಿಗಣಿಸದೆ ಅನ್ಯಾಯ ಮತ್ತು ಅಸತ್ಯಗಳ ವಿರುದ್ಧ ದನಿ ಎತ್ತಿ ಸಾಮಾಜಿಕ ಬದಲಾವಣೆಯನ್ನು ಬಯಸುವವರೇ ನಿಜವಾದ ಯುವಕರು. ಯೌವನವನ್ನು ಕೇವಲ ವಯಸ್ಸಿನ ಆಧಾರದ ಮೇಲೆ ಮಾತ್ರ ಪರಿಗಣಿಸದೆ ಮಾನಸಿಕ, ದೈಹಿಕ, ರಾಜಕೀಯ, ಸಾಮಾಜಿಕ ಹಾಗೂ ವೈಚಾರಿಕವಾಗಿ ಜಾಗೃತರಾಗಬೇಕು. ವೈಚಾರಿಕತೆ ಮತ್ತು ಜ್ಞಾನವನ್ನು ಬೆಳೆಸಿಕೊಂಡಾಗ ಮಾತ್ರ ಯುವಕರು ಪ್ರಜ್ಞೆಯುಳ್ಳವರಾಗಿ ರೂಪುಗೊಳ್ಳಲು ಸಾಧ್ಯ ಎಂದರು.
ಭಗತ್ ಸಿಂಗ್ ಹೇಳ್ತಾರೆ, ಖಂಡಿತ ನಾನು ಪ್ರೀತಿಯನ್ನು ತಳ್ಳಿ ಹಾಕೋದಿಲ್ಲ. ಕ್ರಾಂತಿಕಾರಿಗಳು ಪ್ರೀತಿಯನ್ನ ಪ್ರೀತಿಸ್ತಕ್ಕಂಥ ಪ್ರೀತಿ ಪಾತ್ರರು. ಕ್ರಾಂತಿಕಾರಿಗಳು ಪ್ರೀತಿಯನ್ನ ಪ್ರೀತಿಸ್ತಕ್ಕಂಥ ಪ್ರೀತಿ ಪಾತ್ರರು. ಮನುಷ್ಯರ ಮೃದು ಭಾವನೆಗಳನ್ನ ಗೌರವಿಸ್ತಕ್ಕಂಥ ಮೃದು ಸ್ವಭಾವದವರು. ಕ್ರಾಂತಿಕಾರಿಗಳು ದ್ವೇಷ ಮಾಡೋದು. ಇಟಾಲಿಯ ಮ್ಯಾಜನಿ ಅಂತಕ್ಕಂಥ ಒಬ್ಬ ಕ್ರಾಂತಿಕಾರಿ ತಾನು ಅಂದ್ಕೊಂಡಿರ್ತಕ್ಕಂಥ ಗುರಿ ಮುಟ್ಟದೆ ಹೋದಾಗ ಆತ ಪ್ರೀತಿ ಮಾಡಿರ್ತಕ್ಕಂಥ ಹುಡುಗಿ ಆತನಿಗೆ ಧೈರ್ಯ ಕೊಟ್ಟು ಮತ್ತೆ ಜೀವನದಲ್ಲಿ ಹೋರಾಟಗಾರನಾಗಿ ಮಾಡ್ತಾನೆ. ಆತ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ತೀರ್ಮಾನ ಮಾಡಿದ್ದಾನೆ. ಜೀವನದಲ್ಲಿ ಜಿಗುಪ್ಸೋರು ಅಂತ ಯುವಕನನ್ನ ಧೈರ್ಯ ಕೊಟ್ಟು ಹುರಿದುಂಬಿಸಿ ಮತ್ತೆ ಹೋರಾಟಕ್ಕೆ ಕಳಿಸಿದ್ದು ಅವನು ಪ್ರೀತಿ ಮಾಡಿರ್ತಕ್ಕಂಥ ಒಬ್ಬ ಹುಡುಗಿ.
ಸೊ ನಾನು ಪ್ರೀತಿಯನ್ನು ನಿರಾಕರಿಸೋದಿಲ್ಲ. ಭಗತ್ ಸಿಂಗ್ ಹೇಳಿದ ಮಾತುಗಳಿದೆ, ನಾನು ಪ್ರೀತಿಯನ್ನು ನಿರಾಕರಿಸೋದಿಲ್ಲ. ಆದರೆ ಪ್ರೀತಿ ಬೇರೆ, ದೈಹಿಕ ಆಕರ್ಷಣೆ ಬೇರೆ. ಪ್ರೀತಿ ಬೇರೆ, ಲೈಂಗಿಕ ಆಕರ್ಷಣೆ ಬೇರೆ. ಅರ್ಥ ಆಗ್ತಾ ಇದೆಯಾ? ಪ್ರೀತಿ ಬೇರೆ, ದೈಹಿಕ ಆಕರ್ಷಣೆ ಬೇರೆ. ಪ್ರೀತಿ ಬೇರೆ, ಲೈಂಗಿಕ ಆಕರ್ಷಣೆ ಬೇರೆ. ಪ್ರೀತಿ ಅಂತಕ್ಕಂಥದ್ದು ಒಬ್ಬ ಮನುಷ್ಯನನ್ನ ಉದಾತ್ತವಾಗಿ ಮಾಡ್ತದೆ, ಒಬ್ಬ ಮನುಷ್ಯನನ್ನ ಮಹಾನ್ ಮನುಷ್ಯನನ್ನಾಗಿ ಮಾಡ್ತದೆ, ಒಬ್ಬ ಮನುಷ್ಯನನ್ನ ನಿಸ್ವಾರ್ಥಿಯಾಗಿ ಮಾಡ್ತದೆ. ಅದೇ ಪ್ರೀತಿಯ ಹೆಸರಿನಲ್ಲಿ ದೈಹಿಕ ಆಕರ್ಷಣೆ, ಲೈಂಗಿಕ ಆಕರ್ಷಣೆಗೆ ಒಳಗಾದರೆ ಒಬ್ಬ ಮನುಷ್ಯ ಕುಬ್ಜಾಗೋಗ್ತಾನೆ, ವ್ಯಕ್ತಿತ್ವ ಬಿಡುತ್ತದೆ, ಆತನ ಗುಣಗಳು ನಾಶ ಆಗೋಗ್ತವೆ, ಸ್ವಾರ್ಥಿ ಆಗ್ತಾನೆ. ನಾನು ಖಂಡಿತ ಪ್ರೀತಿಯನ್ನು ನಿರಾಕರಿಸೋದಿಲ್ಲ. ಆದರೆ ಕ್ರಾಂತಿಕಾರಿಯಾಗಿರ್ತಕ್ಕಂಥವನು ತಾನು ಕ್ರಾಂತಿಕಾರಿ ಅಂತ ತೀರ್ಮಾನ ಮಾಡಿದ ದಿನವೇ ತನ್ನ ಮರಣ ಪತ್ರವನ್ನು ಬರೆದಿರ್ತಾನೆ. ಭಗತ್ ಸಿಂಗರ ಶಬ್ದಗಳು ನೋಡಿ. ಒಬ್ಬ ಕ್ರಾಂತಿಕಾರಿಯಾಗಿರ್ತಕ್ಕಂಥವನು ನಾನು ಕ್ರಾಂತಿಕಾರಿಯನ್ನು ತೀರ್ಮಾನ ತಗೊಂಡಿರ್ತಕ್ಕಂಥ ದಿನವೇ ತನ್ನ ಮರಣ ಪತ್ರಕ್ಕೆ ಸಹಿ ಮಾಡಿರ್ತಾನೆ. ಅದು ಯಾವ ಗಳಿಗೆಯಲ್ಲಿ ಬೇಕಾದ್ರೂ ಸಾವು ಬರ್ಬೋದು ಆತನಿಗೆ. ಈಗಾಗಲೇ ನನ್ನ ಕುಟುಂಬದಲ್ಲಿ ನನ್ನ
ಶಿಬಿರದ ಮೊದಲ ಗೋಷ್ಠಿಯಲ್ಲಿ ಎಐಡಿವೈಒ ಯುವಜನ ಸಂಘಟನೆಯ ರಾಜ್ಯ ಸೆಕ್ರೆಟರಿಯೇಟ್ ಸದಸ್ಯರಾದ ಕಮಟ್ ಭವಾನಿಶಂಕರ್ ಎಸ್ ಗೌಡ ಬಡತನ ಮತ್ತು ನಿರುದ್ಯೋಗ ಸಮಸ್ಯೆಗಳಿಗೆ ಜನಸಂಖ್ಯಾ ಸ್ಫೋಟವೇ ಕಾರಣವೇ ಎಂಬ ವಿಷಯದ ಕುರಿತು ಚರ್ಚೆ ಮಾಡಿದರು. ಎರಡನೇ ಚರ್ಚಾಗೋಷ್ಠಿಯಲ್ಲಿ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾದ ಚನ್ನಬಸವ ಜಾನೇಕಲ್ ಅವರು ಮಾತನಾಡಿ, ಯುವಜನರಿಗೆ ಭಗತ್ ಸಿಂಗ್ ರವರ ಕೊನೆಯ ಕರೆ ಎಂಬ ವಿಷಯದ ಕುರಿತು ಮಾತನಾಡಿದರು. ಶಿಬಿರದಲ್ಲಿ ಕ್ಯಾಂಪ್ ಫೈರ್, ಸಂಗೀತ ಕಾರ್ಯಕ್ರಮ, ಅಶೋಕನ ಶಿಲಾಶಾಸನಗಳತ್ತ ಚರಣ, ಜೈ ಭೀಮ್ ಸಿನಿಮಾ ಪ್ರದರ್ಶನ ಮತ್ತು ಸಂವಾದಗಳು ಯಶಸ್ವಿಯಾಗಿ ನಡೆದವು. ಶಿಬಿರದಲ್ಲಿ ಮುಖಂಡರಾದ ಪಂಪಾಪತಿ ಹೊಸಪೇಟೆ, ಶರಣುಗಡ್ಡಿ, ಶರಣು ಪಾಟೀಲ್, ಕೆ ಬಾಲಕ್ಷ, ದೇವರಾಜ್ ಹೊಸಮನಿ, ಶ್ರೀನಿವಾಸ್, ಭೀಮಾಶಂಕರ್ ಪಾಣೆಗಾಂವ್, ನಿರುಪಾದಿ ಕನಕಗಿರಿ, ಅಭಿ ಬಾನಾಪುರ್ ಸೇರಿದಂತೆ ಕೊಪ್ಪಳ ಹಾಗೂ ವಿಜಯನಗರ ಜಿಲ್ಲೆಯ ಯುವ ಶಿಬಿರಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.